ರಾಷ್ಟ್ರೀಯ ಭೀಮಪಡೆಯ ಜಿಲ್ಲಾಧ್ಯಕ್ಷರಾಗಿ ಎಸ್ಪಿ ನಾರಾಯಣಸ್ವಾಮಿಯವರನ್ನು ನೇಮಕ ಮಾಡಲಾಗಿದೆ ಎಂದು ಸಂಘಟನೆಯ ರಾಜ್ಯಾಧ್ಯಕ್ಷ ಎಚ್ಎ ಆತ್ಮಾನಂದ ಘೋಷಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರೀಯ ಭೀಮಪಡೆ ಕಳೆದ 3 ವರ್ಷಗಳಿಂದ ದಲಿತ ಸಮುದಾಯದ ಪರ ಹೋರಾಟ ಮಾಡುತ್ತಿದೆ. ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳ ಪದಾಧಿಕಾರಿಗಳ ನೇಮಕ ಮಾಡುವ ಸಲುವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮವಾಗಿ ಜಿಲ್ಲಾಧ್ಯಕ್ಷರ ನೇಮಕ ಮಾಡಲಾಗಿದೆ ಎಂದರು. ದಲಿತ ಸಮುದಾಯದ ಪರ ಹೋರಾಡುವ ಸಲುವಾಗಿ ಕಟ್ಟಿನಿಟ್ಟಿನ ಯುವಕರ ಪಡೆ ಇದಾಗಿದೆ. ಸಕ್ರಿಯವಾಗಿ ರಾಜ್ಯಾದ್ಯಂತ ಕಾರ್ಯಚಟುವಟಿಕೆಗಳನ್ನು ಮಾಡಲೆಂದು ಜಿಲ್ಲಾಧ್ಯಕ್ಷರಾದ ಎಸ್ಪಿ ನಾರಾಯಣಸ್ವಾಮಿ ಜಿಲ್ಲೆಯ ಪದಾಧಿಕಾರಿಗಳನ್ನು ನೇಮಕ ಮಾಡಿಕೊಂಡು ಪಡೆಯನ್ನು ಸಂಘಟಿಸುವ ಕೆಲಸ ಮಾಡಲಿದ್ದಾರೆ ಎಂದು ಹೇಳಿದರು.
ರಾಷ್ಟ್ರೀಯ ಭೀಮ ಪಡೆ ಒಂದು ಯುವಕರ ತಂಡವನ್ನು ಕಟ್ಕೊಂಡು ಅನೇಕ ಸಂಘಟನೆಗಳಲ್ಲಿ ಕೆಲಸ ಮಾಡಿದಂಥ ಯುವಕರು ಇವತ್ತು ಈ ರಾಷ್ಟ್ರೀಯ ಭೀಮ ಪಡೆಯನ್ನು ಸ್ಥಾಪನೆ ಮಾಡಿದೆ. ಕಳೆದ 3 ವರ್ಷದ ಹಿಂದನೂ ಕೂಡ ಈ ರಾಷ್ಟ್ರೀಯ ಭೀಮ ಪಡೆ ಕೆಲಸ ಮಾಡ್ತಾ ಬಂದಿದೆ. ಸಮುದಾಯದಲ್ಲಿ ಇರುವಂಥ ಅನೇಕ ಅವರಿಗೆ ನ್ಯಾಯ ಕೊಡಿಸೋ ರೀತಿಯಲ್ಲಿ ಹೋರಾಟಗಳನ್ನು ದಲಿತ ಸಂಘಟನೆಗಳು ಮಾಡ್ತಾಯಿದೆ. ನಿರಂತರವಾಗಿ ತಮ್ಮ ಕೆಲಸವನ್ನು ಸಂಘಟನೆ ಯಾವತ್ತೂ ನಿರಂತರವಾಗಿ ಇಟ್ಟಿರುತ್ತೆ. ನಾವು ಕೂಡ ಒಂದು ಅಳಿಲು ಸೇವೆ ಅಂತೇಳಿ ಆ ಸಮುದಾಯಕ್ಕೆ ಜೊತೆಗೆ ಯುವಕರನ್ನು ಒಂದು ಪಡೆಯನ್ನು ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮದೇ ಆದಂಥ ಸಮಾನ ಮನಸ್ಕರ ಚಿಂತನೆಯೊಂದಿಗೆ ಇವತ್ತು ರಾಷ್ಟ್ರೀಯ ಭೀಮ ಪಡೆಗೆ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರನ್ನು ನೇಮಕ ಮಾಡೋದ್ರಲ್ಲಿ ಪ್ರಥಮ ಬಾರಿಗೆ ಮಂಡ್ಯ ಜಿಲ್ಲೆಯನ್ನು ಇವತ್ತು ನಮಗೆ ಒಳ್ಳೆ ಯುವಕರು, ಭಾಳ ಸಂಘಟನೆಗಳಲ್ಲಿ ಕೆಲಸ ಮಾಡಿ ಅನುಭವ ಇರುವಂಥ ನಾರಾಯಣವರು ನಮಗೆ ಈ ಸಂಘಟನೆಯ ಜವಾಬ್ದಾರಿಯನ್ನು ನಾನು ವಹಿಸ್ಕೊಳ್ತೇನೆ, ಜಿಲ್ಲೆಯಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದಾಗ ನಾವು ಕೂಡ ಒಪ್ಪಿ ಅವರನ್ನು ಇವತ್ತು ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡ್ತಾಯಿದ್ದೇವೆ.
ನೂತನ ಜಿಲ್ಲಾಧ್ಯಕ್ಷ ಎಸ್ಪಿ ನಾರಾಯಣಸ್ವಾಮಿ ಮಾತನಾಡಿ, ಜಿಲ್ಲಾಧ್ಯಕ್ಷನಾಗಿ ರಾಜ್ಯಾಧ್ಯಕ್ಷರು ಆಯ್ಕೆ ಮಾಡಿದ್ದು, ಇದೇ ಸೆ 11ರಂದು ನಗರದ ಎಸ್ಸಿ ಎಸ್ಟಿ ನೌಕರರ ಸಂಘದ ಆವರಣದಲ್ಲಿ ರಾಷ್ಟ್ರೀಯ ಭೀಮ ಪಡೆಯ 15 ಮಂದಿ ಪದಾಧಿಕಾರಿಗಳ ಆಯ್ಕೆ ನಡೆಯಲಿದೆ ಎಂದು ತಿಳಿಸಿದರು.
ನಾನು ನೀವೆಲ್ಲ ನೋಡಿದರೆ ಹಲವಾರು ಸಂಘಟನೆಗಳಲ್ಲಿದ್ದೆ. ಆದರೆ ಈ ಒಂದು ತಂಡದಲ್ಲಿ ಜಿಲ್ಲಾಧ್ಯಕ್ಷನಾಗಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನನ್ನದೇ ಆದಂಥ ಒಂದು ಧಾಟಿಯಲ್ಲಿ ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ಈ ಒಂದು ರಾಷ್ಟ್ರೀಯ ಭೀಮ್ ಪಡೆಗೆ ಬಂದಿದ್ದೇನೆ. ಇನ್ನೊಂದು ಏನು ಅಂದರೆ, ನಾನು ಈ ಒಂದು ತಂಡದ ರೂಪುರೇಷೆಗಳನ್ನು ಹತ್ತು ಹಲವಾರು ರೀತಿಯಲ್ಲಿ ಹಮ್ಮಿಕೊಂಡಿದ್ದೇನೆ. ಮತ್ತು ಜೊತೆಗೆ ಈ ಬರುವ 11ನೇ ತಾರೀಕು, ದಯಮಾಡಿ ಆ ದಿನಾಂಕವನ್ನು ಗೊತ್ತು ಮಾಡಿ, ದಿನಾಂಕ 11, ಈ ಮುಂದಿನ 11ನೇ ತಾರೀಕು SC ST ನೌಕರರ ಸಂಘದಲ್ಲಿ ಪದಾಧಿಕಾರಿಗಳ ಜಿಲ್ಲಾ ಘಟಕದ ಪದಾಧಿಕಾರಿಗಳ ಸಭೆಯನ್ನು ಆಯೋಜನೆ ಮಾಡಿದ್ದೇನೆ.
ಆ ದಿನ 10:30 ಗಂಟೆಗೆ ಸರಿಯಾಗಿ 11ನೇ ತಾರೀಕು 10:30 ಗಂಟೆಗೆ ಜಿಲ್ಲಾ ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವ ನಿಟ್ಟಿನಲ್ಲಿ ಎಲ್ಲ ಜಿಲ್ಲಾ ಮಟ್ಟದ ಎಲ್ಲ ನಮ್ಮ ಯಾವುದೇ ರೀತಿಯ ಜಾತಿ ಮತ ಭೇದವಿಲ್ಲದೆ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಎಲ್ಲರನ್ನ ಒಗ್ಗೂಡಿ ಕರೆದುಕೊಂಡು ಹೋಗುವ ನಿಟ್ಟಿನಲ್ಲಿ ನಾನು ಮೊದಲಿನಿಂದಲೂ ಆ ಒಂದು ಆಸೆ ಇತ್ತು. ಅದನ್ನು ಈ ರಾಷ್ಟ್ರೀಯ ಭೀಮ ಪಡೆ ಮೂಲಕ ನಾನು ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ನಾನು ಕೈಗೊಳ್ತಾ ಇದ್ದೀನಿ. ಹಾಗಾಗಿ ತಾವುಗಳು ಹೆಚ್ಚಿನ ರೀತಿಯಲ್ಲಿ ನನಗೆ ಮೊದಲು ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ, ಅದೇ ರೀತಿ ಮುಂದೆಯೂ ಕೂಡ ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ.
ಗೋಷ್ಠಿಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿವಿ ವಿಜಯೇಂದ್ರಮೂರ್ತಿ, ರಾಜ್ಯ ಕಾರ್ಯದರ್ಶಿ ನಿತ್ಯಾನಂದ, ಸದಸ್ಯ ವೈರಮುಡಿ ಇದ್ದರು.